Hello, welcome to my Sarala cooking channel. ಇವತ್ತು ನಾನು ಯಾವುದೇ ರೆಸಿಪಿ ಮಾಡ್ತಾ ಇಲ್ಲ. Vijayakarnataka ಪೇಪರ್ ಇದೆ ಅಲ್ವಾ, ಆ ಪೇಪರ್ನಲ್ಲಿ ರೆಸಿಪಿ ಕಳಿಸಿ ಚಿನ್ನ ಬೆಳ್ಳಿ ನಾಣ್ಯ ಗೆಲ್ಲಿ ಅನ್ನೋ ಒಂದು ಸ್ಪರ್ಧೆ ಇತ್ತು. ಆ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೆ. ಅದರಲ್ಲಿ ನನ್ನ ರೆಸಿಪಿನೂ ಸೆಲೆಕ್ಟ್ ಆಗಿತ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ. ನಾನು ಈ ರೆಸಿಪಿನ ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ನಾನು ಪೇಪರಲ್ಲಿ ಏನು ರೆಸಿಪಿ ಸೆಲೆಕ್ಟ್ ಆಗಿದೆಯೋ ಅದರಲ್ಲಿ ಯಾರ್ಯಾರ್ದು ಸೆಲೆಕ್ಟ್ ಆಗಿದೆಯೋ ಎಲ್ರದ್ದು ನಾನು ಈ ರೀತಿ ತೋರಿಸ್ತಾ ಹೋಗ್ತೀನಿ, ನೋಡಿ. ಯಾಕೆ ಅಂದರೆ ಒಂದು ಖುಷಿ ಪಡೋ ವಿಚಾರ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.